ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. R C ಬಿಯ ಹೊಸ ಅಧ್ಯಾಯ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಕ್ತಾಯವಾಗಿದೆ. ಇನ್ನು I P L two thousand twenty ಫೈವ್ಗೆ R C ಬಿಗೆ ಹೊಸ ಕ್ಯಾಪ್ಟನ್ ಕೂಡ ಎಂಟ್ರಿ ಆಗುವ ಸಾಧ್ಯತೆ ಇದೆ. ಆದರೆ ಇತ್ತೀಚೆಗೆ ಈ ಒಂದು ಮಾಹಿತಿ ಇದೀಗ ಹೊರಬರ್ತಾ ಇದೆ. ಇನ್ನು ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಟಾರ್ಟಿಂಗ್ ಹಾಫ್ ಸೀಸನಲ್ಲಿ ಎಂಟು ಪಂದ್ಯದಲ್ಲಿ ಒಂದು ಗೆದ್ದಿತ್ತು. ಬಟ್ ಅದೇ ಥರ ಫಿನಿಕ್ಸ್ನಿಂದ ಎದ್ದು ಈಗ ಬ್ಯಾಕ್ ಟು ಬ್ಯಾಕ್ ಆರು ಪಂದ್ಯ ಗೆದ್ದು ನಾವು ಕ್ವಾಲಿಫೈ ಕೂಡ ಪ್ಲೇ ಆಫ್ಗೆ ಆಗಿದ್ವಿ. ಅದೇ ಥರ ಪ್ಲೇ ಆಫಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋತು ನಮ್ಮ R C B play off ಅಂದರೆ ಈ ಬಾರಿ I P ಎಲ್ನಿಂದಲೇ ಹೊರಬಿತ್ತು. ಬಟ್ ಇದರ ಬಳಿಕ ಈಗ ಚರ್ಚೆ ಆಗ್ತಿರೋ ವಿಷಯ ಏನಪ್ಪ ಅಂದರೆ ಆರ್ ಸಿ ಬಿಗೆ ಹೊಸ ಕ್ಯಾಪ್ಟನ್ ಎಂಟ್ರಿ ಅಂತ. ಬಟ್ ಯಾಕೆ ಹೊಸ ಕ್ಯಾಪ್ಟನ್ ಅಂದ್ಕೊಳ್ಳೋದಾದರೆ ನೋಡ್ಬೋದು, ಫಾಫ್ ಡುಪ್ಲೆಸಿಸ್ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ರು. ಅದೇ ಥರ ಫಾಫ್ ಡುಪ್ಲೆಸಿಸ್ ಅವರು ಈಗ ಆಡ್ತಾರೆ ಅಂದ್ಕೊಳ್ಳೋದಾದರೆ ಹೇಳೋಕ್ಕಾಗಲ್ಲ. ಬಟ್ ಯಾಕಂದರೆ ಅವರ ವಯಸ್ಸು ಈಗ ತರ್ಟಿ ನೈನ್. ಹೀಗಾಗಿ ಈ ಒಂದು ಕಾರಣಕ್ಕೋಸ್ಕರ ಆರ್ ಸಿ ಬಿ ತಂಡ ಏನಪ್ಪ ಅಂದರೆ ಇವರಿಗೆ ಅದು ಕ್ಯಾಪ್ಟನ್ಸಿಗೆ ರೆಸ್ಟ್ ನೀಡಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೊಸ ಕ್ಯಾಪ್ಟನ್ ಎಂಟ್ರಿ ಕೊಡುವ ಸಾಧ್ಯತೆ ಕೂಡ ಜಾಸ್ತಿನೇ ಇದೆ. ಬಟ್ ಇವರು ಮುಂದುವರ್ಸ್ಕೊಂಡು ಹೋದರೂ ಕೂಡ ಹೋಗ್ಬೋದು. ಇದೇ ಥರ ಯಾರಾಗ್ತಾರೆ ಅಂತ ಪ್ರಶ್ನೆ ಕೂಡ ಬಿದ್ದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.